ಗೊತ್ತಿಲ್ಲ ನಿಂಗೆ, ಇವತ್ತು ಅವಳ ಮದ್ವೆ ಆಯ್ತು ಕಣೆ.
ಇಷ್ಟ ಬೇಗ ಅವಳಿನ್ನೂ ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದಾಳೆ, ಹದಿನೆಂಟು ವರ್ಷನೇ ತುಂಬಿಲ್ಲ.
ಅವಳಿಗೆ ಈ ಮದ್ವೆ ಇಷ್ಟ ಇಲ್ಲ, ಆದ್ರೂ ಅವ್ರ ಮನೇಲಿ ಒತ್ತಾಯದಿಂದ ಈ ಮದ್ವೆ ಮಾಡ್ತಿದ್ದಾರೆ.
ಅಯ್ಯೋ, ಏನಾರ ಮಾಡಿ ಮದ್ವೆ ನಿಲ್ಲಿಸ್ಬೇಕಲ್ಲ ನಾವು, ಇದು ಬಾಲ್ಯ ವಿವಾಹ ಕಣೆ.
ಹಾ, ಈ ಮದ್ವೆ ನಡೆದೋದ್ರೆ ಅವಳ ಜೀವನನೇ ಹಾಳಾಗುತ್ತೆ ಕಣೆ.
ಹೌದು, ಒಂದಿನ ನಮ್ ಶಾಲೆಯಲ್ಲಿ ಪ್ರೇಯರ್ ಟೈಮಲ್ಲಿ ಸರ್ ಹೇಳಿದ್ರಲ್ಲ, ಹದಿನೆಂಟು ವರ್ಷದೊಳಗಿನ ಹೆಣ್ಮಕ್ಳಿಗೆ ಮತ್ತೆ ಇಪ್ಪತ್ತೊಂದು ವರ್ಷದೊಳಗಿನ ಗಂಡ್ ಮಕ್ಳಿಗೆ ಮದ್ವೆ ಮಾಡಿದ್ರೆ ಅದು ಬಾಲ್ಯ ವಿವಾಹ ಅಂತ, ಅದು ಕಾನೂನು ಪ್ರಕಾರ ಅಪರಾಧ ಅಲ್ವಾ?
ಹಾ, ಅವತ್ ಸರ್ ಹೇಳಿದ್ರು, ನನಗೂ ನೆನ್ಪೈತಿ. ಈ ಮದ್ವೆ ನಡೆದೆ ಗ್ರಾಮ ಪಂಚಾಯತಿ ಅಥವಾ ಪಿ ಡಿ ಓಗೆ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು ಅಂತ ಹೇಳಿದ್ರಲ್ಲ.
ಅಯ್ಯೋ, ಗ್ರಾಮ ಪಂಚಾಯತಿ ಹತ್ರ ಹೋಗೋದು, ಪಿ ಡಿ ಒ ಹತ್ರ ಹೋಗಿ, ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡೋಷ್ಟ್ರಿಗೆ ಮದ್ವೆನೆ ಮುಗ್ದೋಗುತ್ತೆ. ಅವತ್ ಹೇಳಿರ್ಲಿಲ್ವಾ, ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಕರೆ ಮಾಡಿದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವ್ರು ಬಂದು ಮದ್ವೆ ನಿಲ್ಲಿಸ್ತಾರೆ, ಅವ್ರಿಗೆ ಕರೆ ಮಾಡೋಣ ಆಯ್ತಾ?
ಹಾ ಬಾ, ನಮ್ಮನೆಗೆ ಹೋಗೋಣ, ನಮ್ಮಪ್ಪನಿಗೆ ಫೋನ್ ಇಸ್ಕೊ ಬರ್ತೀನಿ ಆಯ್ತಾ? ತಗೋ ಸಾನ್ವಿ, ಸಾವಿರದ ತೊಂಬತ್ತೆಂಟಿಗೆ ಕಾಲ್ ಮಾಡು.
ಹಲೋ, ನಮಸ್ತೆ ಮೇಡಮ್, ನಾವು ಸೊರ್ಬಾದಿಂದ ಹೈಸ್ಕೂಲ್ ವಿದ್ಯಾರ್ಥಿಗಳು ಮಾತನಾಡ್ತಾ ಇರೋದು. ನಮ್ಮ ಶಾಲೆಯಲ್ಲಿ ಒಂಬತ್ತನೇ ತರಗತಿ ಓದ್ತಾ ಇರುವ ಪ್ರಕೃತಿ ಎಂಬ ಹುಡುಗಿಗೆ ಒತ್ತಾಯದ ಮದ್ವೆ ಮಾಡ್ತಾ ಇದ್ದಾರೆ ಮೇಡಮ್. ಅವ್ರಿಗೆ ಈ ಮದ್ವೆ ಚೂರು ಇಷ್ಟ ಇಲ್ಲ ಮೇಡಮ್, ದಯವಿಟ್ಟು ಬಂದು ಈ ಮದ್ವೆ ನಿಲ್ಸಿ ಮೇಡಮ್. ಹನ್ನೆರಡು ಗಂಟೆ ಒಳಗಡೆ ಈ ಮದ್ವೆ ನಡೆದೋಗುತ್ತೆ ಮೇಡಮ್, ಬೇಗ ಬನ್ನಿ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ. ಗಟ್ಟಿಮಲ ಗಟ್ಟಿಮಲ.
ನಿಲ್ಸಿ ನಿಲ್ಸಿ.
ಅಲ್ರಿ ಸಾಹೇಬ್ರ, ಏನಾಯ್ತು, ಯಾಕೆ ನಿಲ್ಸಿದ್ರಿ?
ಇವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಇವರು ಹೇಳ್ತಾರೆ ಕೇಳ್ರಿ.
ಬಾಲ್ಯ ವಿವಾಹ ನಡೀತಿದೆ, ಕಂಪ್ಲೇಂಟ್ ಬಂದಿದೆ.
ಬಾಲ್ಯ ವಿವಾಹ? ಬಾಲ್ಯ ವಿವಾಹ ಅಂದ್ರೆ ಏನ್ರಿ?
ಕಾನೂನು ಪ್ರಕಾರ ಹೆಣ್ಣಿಗೆ ಹದಿನೆಂಟು, ಗಂಡಿಗೆ ಇಪ್ಪತ್ತೊಂದರ ಒಳಗೆ ಮದುವೆ ಮಾಡಿದರೆ ಅದು ಬಾಲ್ಯ ವಿವಾಹ. ಇಲ್ಲಿ ನೋಡ್ರಿ, ನಿಮ್ ಮಗಳ ಶಾಲೆಯ ದೃಢೀಕರಣ ಪತ್ರ ತಂದಿದ್ದೇವೆ.
ಅಲ್ರಿ ಸಾಹೇಬ್ರ, ಇದು ನಮ್ಮ ಮಗಳ ಮದ್ವಿ, ನಮ್ಮ ಮಗಳ ಮದ್ವಿ ನಾವು ಯಾವಾಗ ಮಾಡ್ಬೇಕಂತ ಗೊತ್ತೈತಿ, ಅದನ್ನೆಲ್ಲ ಕೇಳಕ್ ನೀವ್ಯಾರ್ರಿ?
ನಿಮಗೆ ಗೊತ್ತಿಲ್ಲ ಅಂದ್ರೆ ತಿಳಿದುಕೊಡ್ರಿ, ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಅನೇಕ ಕಾನೂನುಗಳು ಜಾರಿಗೆ ಬಂದಿವೆ. ಎರಡ್ ಸಾವಿರದ ಆರನೇ ಇಸವಿಯಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾನೂನು ಜಾರಿಗೆ ಬಂದಿದೆ.
ಆ ಕಾನೂನ್ಯಾಗ ಏನೈತ್ರಿ, ಅದನ್ನಾರ ಹೇಳೋಣ ಕೇಳ್ರಿ.
ಬಾಲ್ಯ ವಿವಾಹ ಮಾಡಿದವರಿಗೆ ಅಥವಾ ಬಾಲ್ಯ ವಿವಾಹ ಮಾಡಿಸಿದವರಿಗೆ ಒಂದರಿಂದ ಎರಡು ವರ್ಷ ಜೈಲು, ಒಂದು ಲಕ್ಷ ರೂಪಾಯಿ ದಂಡ. ಅಷ್ಟೇ ಅಲ್ರಿ, ಮದುವೆ ಮಾಡಿದ ತಂದೆ ತಾಯಿಗಳಿಗೆ, ಸಂಬಂಧಿಕರಿಗೆ, ಮದುವೆ ಮಾಡಿಸಿದವರಿಗೆ, ಬಾಲಕದವರಿಗೆ, ವಾಹನ ಚಲಾಯಿಸಿದರೆ ಅವರು ಅಷ್ಟೇ ಅಲ್ರಿ, ಭಾಗವಹಿಸಿದ ಎಲ್ಲರೂ ಕೂಡ ಅಪರಾಧಿಗಳಾಗುತ್ತಾರೆ.
ಅಲ್ರಿ ಸಾಹೇಬ್ರೆ, ಯಾವಾಗಿದ್ರು ಒಂದಿನ ಮದ್ವಿ ಮಾಡದೆ ನಮಗೆ ಅನುಕೂಲ ಆದಾಗ ಒಳ್ಳೆ ಸಂಬಂಧ ಕೂಡ ಬಂದ ಮದ್ವಿ ಮಾಡ್ತೀವಿ. ನಾವ್ ಮದ್ವಿ ಮಾಡೋದ್ರಿಂದ ಸರ್ಕಾರಕ್ಕೆ ಕಾನೂನಿಗೆ ಏನ್ ತೊಂದ್ರೆ ಐತಿ?
ಕರೆಕ್ಟ್ ಆಗಿ ಕೇಳಿದ್ರಿ. ಈಗ ಬಾಲ್ಯ ವಿವಾಹ ಮಾಡೋದ್ರಿಂದ ಸರ್ಕಾರಕ್ಕೆ ಏನ್ ತೊಂದ್ರೆ ಇಲ್ಲ, ಇದರಿಂದ ತೊಂದ್ರೆ ಇರೋದು ಮದ್ವೆ ಮಾಡ್ಸಿರೋ ತಂದೆ ತಾಯಿ ಮತ್ತು ಮಕ್ಕಳಿಗೆ.
ನೋಡ್ರಿ, ಕಡಿಮೆ ವಯಸ್ಸಿನಾಗ ಮದ್ವಿ ಮಾಡೋದ್ರಿಂದ.
ಮದುವೆಯಾದ ಮಕ್ಕಳ ಬಾಲ್ಯತನ, ಶಿಕ್ಷಣ, ಮನೋರಂಜನೆ, ಗೆಳೆಯರ ಒಡನಾಟ ಎಲ್ಲ ಕಳ್ಕೊಂತಾರ.
ಕಡಿಮೆ ವಯಸ್ಸಿಗೆ ಒತ್ತಡ ಹೇರುವುದರಿಂದ ದೌರ್ಜನ್ಯ, ಮಾನಸಿಕ ಕಿರುಕುಳ ಉಂಟಾಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಕುಗ್ಗಿ ಹೋಗುತ್ತಾರೆ.
ಅಷ್ಟೇ ಅಲ್ಲದೆ ಅನಕ್ಷರತೆ, ಅಜ್ಞಾನ, ಬಡತನ ಉಂಟಾಗುತ್ತದೆ.
ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಹೆರಿಗೆ, ಗರ್ಭಧಾರಣೆ ಇವನ್ನೆಲ್ಲ ತಡ್ಕೊಳ್ಳೋಕೆ ಆಗುವುದಿಲ್ಲ. ಗರ್ಭಪಾತ ಆಗಬಹುದು. ಹೆರಿಗೆ ಸಮಯದಲ್ಲಿ ಶಿಶು ಮರಣ ಅಥವಾ ತಾಯಿ ಮರಣ ಆಗಬಹುದು.
ಒಟ್ನ್ಯಾಗ ಕಡಿಮೆ ವಯಸ್ಸಿನಿಂದ ಮದುವೆ ಮಾಡಿ ಅವ್ರ ಭವಿಷ್ಯನೇ ಕಿತ್ಕೊಂಡಂಗ ಆಗ್ತದ ನೋಡ್ರಿ.
ಅಯ್ಯೋ, ಕಂಡು ಕಂಡು ನನ್ ಮಗಳ ಭವಿಷ್ಯನ ನನ್ ಕೈಯಿಂದನೇ ಹಾಳ್ ಮಾಡಕ್ ಕುಂತಿದ್ದೆ. ನೀವು ಬಂದು ನಮ್ ಕಣ್ಸಸಿದ್ ಬಾಳ ಒಳ್ಳೇದಾತ್ರಿ. ನಾವು ಹದಿನೆಂಟು ವರ್ಷ ತುಂಬೋದೊಳಗ ಮದ್ವಿ ಮಾಡಲ್ರಿ. ನಮ್ಮ ಅಕ್ಕಿನ ಶಾಲಿಗ್ ಕಳಿಸ್ತೀವ್ರಿ. ಜೊತೆಗೆ ನಮ್ ಸಂಬಂಧಿಕರಿಗೂ ಹೇಳ್ತೀವ್ರಿ. ನಿಮ್ಮಿಂದ ಬಾಳ
ಎದಳಿ ಎದಳಿ, ಊಟ ಮಾಡಿ ನಿಮ್ಮ ನಿಮ್ಮ ಮನೆಗೆ ಹೋಗಿ.
ನೋಡಿ, ನೀವು ನಿಮ್ಮ ಮಕ್ಕಳ ಮದುವೆಗಳನ್ನ ಬೇಗ ಮಾಡಿ ನಿಮ್ಮ ಮಕ್ಕಳ ಭವಿಷ್ಯನ ಹಾಳು ಮಾಡಬೇಡಿ.
ಮಗುವಿಗೆ ಬೇಕಾಗಿರುವುದು ಶಿಕ್ಷಣ, ಮದುವೆಯಲ್ಲ.
ಇದೇ ಸಮಯದಲ್ಲಿ ಬಾಲ್ಯ ವಿವಾಹ ಪ್ರತಿಜ್ಞೆ ಹೇಳೋಣ ಬನ್ನಿ.
ಭಾರತದ ಪ್ರಜೆಯಾದ ನಾನು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರದ ಆರರ ಪ್ರಕಾರ ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧವಾಗಿರುವುದರಿಂದ ಹದಿನೆಂಟು ವರ್ಷದೊಳಗಿನ ಹೆಣ್ಣು ಮಕ್ಕಳು ಮತ್ತು ಇಪ್ಪತ್ತೊಂದು ವರ್ಷದೊಳಗಿನ ಗಂಡು ಮಕ್ಕಳಿಗೆ ವಿವಾಹ ನಡೆಸುವ ಸಾಧ್ಯತೆ ಕಂಡು ಬಂದಲ್ಲಿ ಅದನ್ನು ತಡೆಯುತ್ತೇನೆ. ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳಿಗೆ, ಪೊಲೀಸರಿಗೆ, ಜಿಲ್ಲಾ ನ್ಯಾಯಾಧೀಶರಿಗೆ ಹಾಗೂ ಚೈಲ್ಡ್ ಲೈನ್ ಸಂಖ್ಯೆ ಒಂದು ಸೊನ್ನೆ ಒಂಬತ್ತು ಎಂಟು ಅಥವಾ ಒಂದು ಒಂದು ಎರಡಕ್ಕೆ ಮಾಹಿತಿ ನೀಡುತ್ತೇನೆ. ನಮ್ಮ ಊರು ಮತ್ತು ನಮ್ಮ ರಾಜ್ಯವನ್ನು ಬಾಲ್ಯ ವಿವಾಹ ಮುಕ್ತ ರಾಜ್ಯವನ್ನಾಗಿಸುವ ದಿಶೆಯಲ್ಲಿ ಎಲ್ಲ ಅಗತ್ಯ ಕ್ರಮ ತೆಗೆದುಕೊಂಡು ಮಕ್ಕಳ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ನಾನು ಪ್ರಮಾಣ ಮಾಡುತ್ತೇನೆ. ಧನ್ಯವಾದಗಳು. ಮಗುವಿಗೆ ಬೇಕಾಗಿರುವುದು ಶಿಕ್ಷಣ, ಮದುವೆ ಅಲ್ಲ.